ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜನೆ ಮಾಡಿರೋ ಶಿವಮೊಗ್ಗ ದಸರಾದಲ್ಲಿ ಚಲನಚಿತ್ರ ದಸರಾ ಪ್ರಾರಂಭ ಮಾಡೋದಕ್ಕೆ ಶಿವಮೊಗ್ಗ ದಸರಾಗೆ ಬರ್ತಾ ಇದ್ದೀನಿ, ನೀವು ಬನ್ನಿ, ಸಂಭ್ರಮದಿಂದ ಈ ಬಾರಿ ದಸರಾ ಆಚರಣೆ ಮಾಡೋಣ ಅಂತ ನಟಿ ಕಾರುಣ್ಯ ರಾವ್ ಕರೆ ಕೊಟ್ಟಿದ್ದಾರೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರುಣ್ಯ ರಾಮ್. ನಮ್ಮೂರ ನಾಡ ಹಬ್ಬ ಶಿವಮೊಗ್ಗ ದಸರಾ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ. ಇದೇ ತಿಂಗಳು 24ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ ಶಿವಮೊಗ್ಗ ಜಿಲ್ಲೆಯ ಡಾಕ್ಟರ್ BR Ambedkar ಭವನಕ್ಕೆ. ನನ್ನೊಟ್ಟಿಗೆ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಚಲನಚಿತ್ರೋತ್ಸವದ ಪ್ರಾರಂಭೋತ್ಸವ ಮಾಡೋದಕ್ಕೆ ನಾವೆಲ್ಲ ಬರ್ತಾ ಇದ್ದೀವಿ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದಸರಾ ಹಬ್ಬವನ್ನು ಅದ್ಧೂರಿಯಾಗಿ ಹಾಗೆ ಚಲನಚಿತ್ರೋತ್ಸವನ ಅದ್ಧೂರಿಯಾಗಿ ನಾವೆಲ್ಲರೂ ಒಟ್ಟಿಗೆ ಪ್ರಾರಂಭಿಸೋಣ. ಸೊ ಎಲ್ಲರೂ ಬರ್ತೀರಾ ಅಲ್ವಾ? ಇದೇ ತಿಂಗಳು 24ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ ಡಾಕ್ಟರ್ BR Ambedkar ಭವನ ಶಿವಮೊಗ್ಗದಲ್ಲಿ ಎಲ್ಲರೂ ಸಿಗೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಕಾರುಣ್ಯ ರಾಮ್. ನಮ್ಮೂರ ನಾಡ ಹಬ್ಬ ಶಿವಮೊಗ್ಗ ದಸರಾ ಹಬ್ಬಕ್ಕೆ ನಾನು ಬರ್ತಾ ಇದ್ದೀನಿ. ಇದೇ ತಿಂಗಳು 24ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ ಶಿವಮೊಗ್ಗ ಜಿಲ್ಲೆಯ ಡಾಕ್ಟರ್ BR Ambedkar ಭವನಕ್ಕೆ. ನನ್ನೊಟ್ಟಿಗೆ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಕೂಡ ಬರ್ತಾ ಇದ್ದಾರೆ. ಚಲನಚಿತ್ರೋತ್ಸವದ ಪ್ರಾರಂಭೋತ್ಸವ ಮಾಡೋದಕ್ಕೆ ನಾವೆಲ್ಲ ಬರ್ತಾ ಇದ್ದೀವಿ. ನೀವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದಸರಾ ಹಬ್ಬವನ್ನು ಅದ್ಧೂರಿಯಾಗಿ ಹಾಗೆ ಚಲನಚಿತ್ರೋತ್ಸವನ ಅದ್ಧೂರಿಯಾಗಿ ನಾವೆಲ್ಲರೂ ಒಟ್ಟಿಗೆ ಪ್ರಾರಂಭಿಸೋಣ. ಸೊ ಎಲ್ಲರೂ ಬರ್ತೀರಾ ಅಲ್ವಾ? ಇದೇ ತಿಂಗಳು 24ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ.